ಗೊತ್ತೋ ಗೊತ್ತೋ ಇಲ್ದಂಗ ನಿನ್ನ ಕೊಳ್ಳಾಗ ತಾಳಿ ಬಿದ್ದೈತಿ, ಆ ತಾಳಿ ತೆಗಿಯಾಕ ಹೋಗಬೇಡ.
ಹ್ಞೂನ್ರಿ ಸ್ವಾಮಿಯರ, ಈ ತಾಳಿಯಿಂದ ನಿದ್ದಿನ ಇಲ್ರಿ, ಹಗಲು ರಾತ್ರಿ ನಿದ್ದಿನ ಹತ್ತಂಗಿಲ್ರಿ ಆಕಿಗೆ.
ಆ ತಾಳಿ ತೆಗಿದೆ ಅಂದ್ರೆ ಮುಂದೆ ನಿನಗ ಕಂಕಣ ಭಾಗ್ಯನೇ ಇಲ್ಲ.
ಹೌದಾ? ಈ ತಾಳಿ ತೆಗೆದ್ರ ಮತ್ ನನಗ್ ಮದುವೆ ಆಗಲ್ಲ ಅಂತ.
ನನ್ನ ಮಾತು ಎಂದು ಸುಳ್ಳು ಆಗಿಲ್ಲ, ನಾ ಇನ್ನು ಬರುತ್ತೇನೆ ತಾಯಿ. ರಾಮನಂದಳೋ ರಾಮನಂದಳೋ ಹನುಮಂತಣ್ಣ ಹನುಮಂತಣ್ಣ.
ತಾಳಿ ತೆಗೆದ್ರ ಮತ್ ಮದುವೆ ಆಗಲ್ಲ ಅಂತ.
ನಂದು ಆಗಲ್ಲ ಸತ್ಯ. ನಾನು
ಅವನ್ ಎಂತನಾರ ಆಗ್ಲಿ, ಅವ ಕುಂಟರ ಆಗಿರ್ಲಿ ಕುರುಡರ ಆಗಿರ್ಲಿ, ಅವನ್ ಜೊತೆಗೆ ಮದ್ವೆ ಮಾಡ್ಕೊಂಡು ನಾ ಸಂಸಾರ ಮಾಡ್ತೇನೆ. ಈ ತಾಳಿ ತೆಗಿಯಂಗಿಲ್ಲ.
ನಿಧಿ ಬಸವಂತ ಕೆಂಗೋಡ್ ದುರ್ಗವ್ವ ಲಾಲ್ ಕುದ.
ಸತ್ಯ ನಾನು.
ಈಗ ಮಣ ಮುಂದೆ ಬಳೆ ನನಗಂತೂ ಟೆನ್ಷನ್ ಟೆನ್ಷನ್ ನೋಡು. ಈ ಟೆನ್ಷನ್ ಒಂದಿಟ್ಟು ಕುಡಿಬೇಕು ಅನ್ಸಾಕತೈತಿ.
ಬಾಟ
ಏನ್ ಮಾಡ್ಲಿ
ಇಲ್ಲೇ ಕೂತ್ಕೊಂಡ್ರಪ್ಪ.
ಯಮ್ಮ, ತಲಿ ಹಾಪ್ ಮಾಡಬೇಡ, ನಡಿಬೇ.
ಯಾಕಪ್ಪ ಹಂಗ್ಯಾಕೆ ಮಾಡ್ತಿದ್ದಿ?
ಏನಿಲ್ಲ, ಪ್ರಸಾದ ಏನಾರ ಇಟ್ಟೇನ?
ಇಲ್ಲ ಇಲ್ಲ,
ನಡಿ. ನಂದು ನನಗೆ ಹತ್ತೈತಿ ದೋಸ್ತ. ನೋಡ, ನಿನ್ನೆ ನಾ ಜಾಸ್ತಿ ಕುಡ್ಸೀನಿ ಅಂದ್ ಅಡ್ಡ ಮಕ್ಕಂಡ, ಇಲ್ಲ ಅಂದಿದ್ರ ಓಟ್ ಹೇಳೇ ಬಿಡ್ತಿದ್ದ. ಇವತ್ತೇನ್ ಮಾಡ್ಬೇಕನ್ನೋದು ಟೆನ್ಷನ್ ಹತ್ತೈತಿ ನನಗ.
ಅಲ್ಲಲ್ಲಿ ಅವ ನಿನ್ನೆ ಕುಡ್ದ ಮಕ್ಕಂಡ ಆಕೆ ಹೇಳಿಲ್ಲ, ಅಕಸ್ಮಾತ್ ಇವತ್ತು ಹೇಳಲ್ಲ ಅಂತ ಏನ್ ಗ್ಯಾರಂಟಿ?
ಹೇಳ್ಬೋದು ನನಗ, ಅದ ಟೆನ್ಷನ್ ಹತ್ತೈತಿ. ಮುಂದೇನ್ ಮಾಡ್ಬೇಕನ್ನೋದು ತಿಳಿವಲ್ದು
ಯಪ್ಪ, ಸಿ ಸಿ ಟಿವಿ ಫುಟೇಜ್ ನಾವ ಅವನ ಕಡೆ ಇಸ್ಕೊಂಡವೆ ಅಂತ ಏನಾರ ಗೊತ್ತಾತಂದ್ರ ನಮ್ಮನ್ನ ಕೊಂದ ಹೋಗಿತ್ತನ್ಲೇ ನಿಧಿ.
ದೋಸ್ತ. ನನ್ನ ಕಡೆ ಒಂದು ಐಡಿಯಾ ಬಂತ, ಸುಮ್ಮನೆ ಮೆಂಬರ್ ನೆತ್ತಿ ಬಿಡೋಣ.
ಎಂತ ಕವಿ ಅಂದ್ರೆ ಕೊಳಿ ಪೀಳಲ್ಲಿ
ಕೋಳಿ ಕಳು ಮಾಡ್ಕೊಂಡು ಹೋಗ್ರಪ್ಪ ಬಾಡ್ಯಾರ.
ಬೇ, ನಿನ್ ಕೋಳಿ ಯಾರು ಕಳು ಮಾಡ್ಬೇಕು? ಸುಮ್ಮನೆ ಕುತ್ಕಾರ್ ಬೇ, ಒಟ ಒಟ ಹಚ್ಚಿಬಿಟ್ಟಿಯಲ್ಲ.
ಮತ್ತೆ ಬುಟ್ಟಾಗಿಲ್ಲ, ಮತ್ತೆ ಓದ್ಬಿಟ್ರಲ್ಲ.
ದೋಸ್ತ, ನಿಂಗಪ್ಪನ್ ಬೇಡ, ಈ ಮುದುಕಿನ ಎತ್ಬೇಕು ನೋಡ್ಲೆ.
ಸುಮ್ಮನೆ ಅವ್ರ ಮನಿ ಮುಂದೆ ಕುಂತವಿ.
ಏನ್ ಮಾಡ್ಬೇಕಂತ ನನ್ ಟೆನ್ಷನ್ ಆಗದ ಕೋಳಿ ಅಂತ.
ತಪ್ಪು ನಂದಲ್ಲಿ. ಅವತ್ತ ನಮ್ಮ ಹುಡುಗಿ ಕಟ್ಟಕ್ ಹೋಗಿ ಆಕಿ ತಂಗಿ ಕಟ್ಟೇವಲ್ಲ ತಾಳಿನ, ಅದ ತಪ್ಪು.
ಅದ ದೊಡ್ಡ ತಪ್ಪುಳ್ಳೆ, ಅದಕ್ಕ ಅಂದ್ಯ ಕುಡಿಯೋದ್ ಸ್ವಲ್ಪ ಕಮ್ಮಿ ಮಾಡೋಣಪ್ಪ ಅಂತೇಳಿ.
ನಿನ್ನ ಸಲುವಾಗಿ ಎಲ್ಲ ಆಗಿದ್ದ.
ಯಾರು ಕಟ್ರಲ್ಲ ತಾಳಿನ?
ಹಾ, ನಿನ್ಗ ಕಟ್ಟಿವಿ, ನಿನ್ಗ ಏನ್ ಹಚ್ಚಿಬಿಟ್ಟಿವಿ, ಸುಮ್ಮನೆ ಕುತ್ಕಾರ ಬೇ ಮುದುಕಿ. ದೋಸ್ತ, ನೀ ಅಕ್ಕಿ ಕಟ್ಬಾರ್ದಿತ್ಲೆ ತಾಳಿನ, ಈ ಮುದುಕಿ ಕಟ್ಬೇಕತ್ತ.
ನೀನು ಮುಚ್ಚಿಗೆ ತಾಳಿ ಕಟ್ಟವ್ ನೀನು. ದ ನಮ್ಮ ಹುಡುಗಿ ಫೋನ್ ಹಚ್ಚಿದ್ಲ, ಭೂಮಿ ಫೋನ್ ಹಚ್ಚ ಕುಂತ್ಲು. ಈಗ ಏನ್ ಹೇಳ್ಬೇಕು ಅನ್ನೋದ ಗೊತ್ತಾಗೋಲ್ಲ ನನಗ.
ಏನಾರ ಒಂದ್ ಹೇಳಿ ಮ್ಯಾನೇಜ್ ಮಾಡಿ ಹೇಳ್ತಾನೆ.
ವಾ
ಇವತ್ತೇನಾರ ಒಂದ್ ತಲೆ ಓಡ್ಸೋಣಂತ.
ಹಲೋ, ಏನ್ ನೀ ಏನು ತಲೆ ಕೆಡಿಸಬೇಡ, ಎಲ್ಲ ವ್ಯವಸ್ಥೆ ಮಾಡಿ ನಾನು.
ರೊಕ್ಕಿದ್ದಿದ್ರ ಒಂದ್ ನೈಂಟಿ ಕುಡುದು ಎಲ್ಲರ ಮಕ್ಕಣಕ್ ಬರ್ತಿತ್ತು. ಇವ ನೋಡಿದ್ರ ಫೋನೆ ಮಾತಾಡಿಕೆ ಅಂತ ಹೋದ, ಬಿಜಿನ ಆದ. ಈ ಮುದುಕಿ ಕೇಳ್ಬೇಕಂದ್ರ ಕೆರ್ಲೆನ ಹೊಡಿತಾಳ. ಯಮ್ಮ, ಒಂದ್ ಐವತ್ತು ರೂಪಾಯಿ ಅದ ಒಂದ್ ಬೇ. ಕೇಳಿಲ್ಲ ಯಾರಿಗೆ.
ಎಲ್ಲೇ ನೋಡಿನಲ್ಲ.
ನಾನ್ಲೇ ಜ್ಯೋತಿ, ಗೊತ್ತಾಗ್ವಲ್ ನಿನಗ?
ಯಾ ಜ್ಯೋತಿ?
ನಾನ್ ಹಂಚಿನ ಮನಿ ಜ್ಯೋತಿ, ಗೊತ್ತಾಗ್ವಲ್ ನಿನಗ?
ಹೋಗ ನೀನು, ಹೋಗ ಹಂಚಿನ ಮನೆ ಜ್ಯೋತಿ ನೀನ.
ಹಾ,
ಹೋಗ ನೀನು, ಸಣ್ಣಾಗಿರ್ತ ಹಂಗ ಗೊಂಡಿ ಸುರ್ಸ್ಕೊಂಡು ಓಣ್ಯಾಗ ಅಡ್ಡಾಡ್ತಿದ್ದಿ, ಈಗ ನೋಡ ಹೆಂಗಾಗಿ.
ಏ ನಂದೇನ್ ಬಿಡು, ನಾ ಆರಾಮದೇನ್, ನಿಂದೇನ್ ತಲಿ ಮರುಭೂಮಿ ಆಗೈತಲ್ಲ.
ಅವ್ ಕೊಡೋ ಕಾಟಕ್ಕ ಅಲ್ಲೆಲ್ಲ ಅಲ್ಲೆಲ್ಲ ಸ್ವಲ್ಪ ಹುಲ್ಲುಗಡ್ಡಿ ತರ ಉಳ್ದಾವ.
ಅವ ಬಸ್ಸು ಅಲ್ಲ,
ಆಹ ಬಸವಂತು.
ನನ್ ಬಸ್ ಬಂತು.
ಆಹ ನನ್ನ ಬಸವಂತು.
ಅವ ಚಿಕ್ಕವನಿದ್ದಾಗ ನನ್ನ ಜೊತೆ ಕುಂಟೆಪಿಲ್ಲಿ ಆಡ್ತಿದ್ದ, ಲಗೋರಿ ಆಡ್ತಿದ್ದ, ಚೌಕಾಬಾರ ಆಡ್ತಿದ್ದ, ಎಲ್ಲ ಆಟ ಆಡ್ತಿದ್ದ.
ಹ್ಮ್ ಈಗೇನ್ ಹಂಗ ನಿಂತಿಲ್ ತಗ ಮುತ್ಯಾರವ್ರು, ಗಜ್ಮಾ ಮುತ್ಯಾರ.
ಏನ್ ತಲೆ ತಿಂತಾಳ್ಲಿಯಪ್ಪ ದೋಸ್ತ, ಅರ್ಜೆಂಟ್ ಮ್ಯಾಟ್ರ್ ಐತಿ, ಹೋಗ ನಡಿ ಇಲ್ಲಿಂದ.
ಏ, ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ ನಿಂಗೆ?
ಯಾರ್ಲಿ ಅವ್ರ?
ಹಾ ಐಶ್ವರ್ಯ ರೈ ನೋಡ, ಆಕೆ ಹೆಸರು ನೆನಪಿಟ್ಕ.
ಸಾರಿ, ಯಾರಂತ ಗೊತ್ತಾಗ್ಲಿಲ್ರಿ.
ನಾನ್ ಜ್ಯೋತಿ, ಗೊತ್ತಾಗ್ತಿಲ್ವೇನೋ ನಿನಗೆ?
ಜ್ಯೋತಿಲೇ, ಹಂಚಿನ ಮನಿ ಜ್ಯೋತಿ, ಸಣ್ಣಗಿರ್ತಾ ಓಣ್ಯಾಗ ಗೊಂಡಿ ಸುರ್ಸ್ಕೆ ಅಂತ ಅಡ್ಡಾಡ್ತಿದ್ಲಲ್ಲ ಆಕಿಕಿ
ಹಾಯ್, ನಂಗೆ ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಐತಿ, ಆಮೇಲೆ ಬಂದು ಮಾತಾಡ್ತಾನೆ ರೀ. ಬಾಯ್ ಬಾಯ್ ಬಾಯ್. ಯಾವ ಜ್ಯೋತಿ ಹೇಳ?
ಜ್ಯೋತಿ, ಹಂಚಿನ ಮನಿ ಜ್ಯೋತಿ.
ಹಂಚಿನ ಮನೆ ಜ್ಯೋತಿ, ನಮ್ಮ ಜ್ಯೋತಿ.
ಸಾಕಾಗಿಲ್ಲ ನಿನಗ, ನಡಿಲೇಪ್ಪ.
ಯಪ್ಪ ಪಾಪ, ಅರ್ಜೆಂಟ್ ಐತಿ, ನಿಂಗಪ್ಪನ ಹೋಗಿ.
ಬಸ್ವಂತು ಅವಾಗ ಹೆಂಗಿದಾನೆ, ಅವಾಗ್ಲೂ ಹಂಗೆ ಇದ್ದಾನೆ. So cute.
ಎಲ್ಲ ನಿನ್ನಿಂದನ ಆಗಿದ್ದು.
ನಾ ಏನ್ ಮಾಡಿದೆ? ಜಾಸ್ತಿ ಕುಡ್ಸಕ್ ನೀನ, ಅದಕ್ಕೆ ಹಂಗಾತ.
ನೀನ ಅಲ್ಲನ ಹೇಳಿದ್ದು ಐವತ್ ಕೊಡು ಐವತ್ ಕೊಡು ಅಂತಂದ್ ಯಾರು ಕೊಡ್ಸಿದ್ದು?
ಏನೋ ಐವತ್ತು ಜಾಸ್ತಿ ಕೊಟ್ರ ನಿಜ ಹೇಳ್ತಾನ ಅಂತ ಮಾಡಿದ್ದೆ. ಫುಟೇಜು ಕೊಡ್ಲಿಲ್ಲ, ಏನು ಕೊಡ್ಲಿಲ್ಲ. ನಾರ ಏನ್ ತಪ್ಪು ಮಾಡಿದೆ? ಎಲ್ಲ ನಿನ್ನ ಒಳ್ಳೇದಕ್ಕೆಲ್ಲ ಮಾಡಿದ್ದೆ.
ರೊಕ್ಕನೂ ಹೋತು, ಅವನು ಹೋದ.
ನಿಂಗೆ ರೊಕ್ಕ ಬೇಕನ ಹೇಳ, ನಾ ಕೊಡ್ತೇನೆ. ಇರ್ಕಲ್ಲಿ ಹಿಂದಲ್ ಜೀಬ್ನ್ಯಾಗ ಇಟ್ಟ ನೋಡು.
ಏ ಡುಮ್ಮ
ನಾ ಏನಾದ್ರು ಸಿಟ್ಟು ಬಂದು ಓದ್ದೆ ಅಂದ್ರೆ ನಿನ್ನ ಹುಬ್ಳಿ ಕೆಂಚಾಗ ಇಡಂಗಿಲ್ಲ, ಸುಮ್ಮನೆ ಬ್ಯಾಡ ಅಂದ್ ಬಿಟ್ಟನಿ.
ಪಾಂಡ್ಯ,
ಈಗ ಏನಾತು ಮುಂದಲ್ ನೋಡು.
ಏನ್ ನೋಡೋದು? ನನಗೆ ಆ ಫುಟೇಜಸ್ ಬೇಕು. ನನಗ್ ತಾಳಿ ಕಡ್ದವ ಯಾರು ಅನ್ನೋದು ನಂಗೆ ಗೊತ್ತಾಗ್ಬೇಕು.
ನಿಂಗೆ ಫುಟೇಜಸ್ ಬೇಕು ಹೋದಲ್ಲ, ಏನಾದ್ರು ಐವತ್ತು ರೂಪಾಯಿ ಖರ್ಚು ಮಾಡಿದ್ರ ತನ್ನಿಂತಾನ ಬಾಯ್ ಬಿಡ್ತಾನ, ಬಾ ಹೋಗೋಣ.
ಬರೇ ಇದ ಅವನಿಗೆ ಕುಡ್ಸೋದು, ದಂಡ ಮಾಡೋದು.
ಇವತ್ತು ಮಾತ್ರ ಮಿಸ್ ಆಗಲ್ ನಿಧಿ. ಈ ಪಾಂಡ್ಯ ಅದನ ಹೊಟ್ಟೆ ಹೆದ್ರಕ್ ಹೋಗ್ಬೇಡ, ಅವನ ಕಡೆಯಿಂದ ಬಾಯ್ ಬಿಡ್ಸೋ ಜವಾಬ್ದಾರಿ ನಂದು. ಬಾ ಹೇಳ್ತಾನೆ.
ಕರೆ ಬಾಯ್ ಬಿಡಿಸ್ತೀಯ ಹೌದಿಲ್ಲ?
ಹಾ ಬರ್ಬರ್ ಹೆಜ್ಜೆ ಹಾಕಿ ಬಾ, ಇವತ್ತು ಮಿಸ್ ಹಾಕ ನೋಡು ಮತ್ತವ.
ಬಾ ಹೋಗೋಣ.
ಅಲ್ಲಿ ಬರಾಕತ್ತಾರ ನಮ್ಮ ಕ್ಲಾಸ್ಮೇಟ್ ಜ್ಯೋತಿ ಇದ್ದಂಗ ಅದಾಳಲ್ಲ.
ಹ್ಞೂ ಹೌದು,
ಯಾವಾಗ ಬಂದಾಳಕಿ ಬೆಂಗಳೂರಿಂದ?
ನೆನ್ನೆನ ಬಂದ್ಲ.
ತಾಳಿ ಮುಚ್ಕಾರ ತಾಳಿ ಮುಚ್ಕಾರ ನೋಡಿದ್ಲ ಅಂದ್ರ ನನಗ ನಿನಗ ಮದುವೆ ಆಗೈತೆ ಅಂತ ತಿಳ್ಕೊಂತಾರ.
ಪಾಂಡ್ಯ
ಬಾ ತಾಳಿ ಮುಚ್ಕಾರ ತಾಳಿ ಮುಚ್ಕಾರ ನೋಡ್ತಾರ.
ಜ್ಯೋತಿ, ಎಷ್ಟ್ ದಿನ ಆತ್ಲೆ ನಿನ್ ನೋಡಿ, ಯಾವಾಗ ಬಂದಿ ನೀ ಊರಿಂದ? ನನ್ನನ್ನು ಫೋನ್ ಮಾಡಿ ಹೇಳ್ದಿ ಬಂದನೆ ಅಂದ್, ಈಗ ಸಿಗ್ತೀಯಲ್ಲ. ನಾನು ನಿನ್ನ ಹತ್ರ ಏನೋ ಹೇಳ್ಕೊಬೇಕಲ್ಲ.
ನಾನು ಹೇಳ್ಕೋಬೇಕು ಲೇವ ಜ್ಯೋತಿ.
ಪಾಂಡ್ಯ ಸುಮ್ಮನೆ ಇರಲ್ಲ ಬಾಲೆ, ನಾನು ನಿನ್ನ ಹತ್ರ ಏನೋ ಹೇಳ್ಕೊಬೇಕು. ನಂಗೆ ಭಾಳ ದಿನದಿಂದ ಮನಸ್ನಾಗ ಏನೋ ಒಂದೈತಿ, ಅದು ಯಾರ ಹತ್ರನೂ ಹೇಳ್ಕೊಳಕ್ ಆಗೋಲ್ದು. ಬಾಲೆ,
ನಾನು ನಿನ್ ಜೊತೆ ಏನೋ ಖುಷಿಯಾಗಿರೋದೇನೋ ಹೇಳ್ಬೇಕು ಕಣೆ.
ನಾನು ನಿನ್ನ ಹತ್ರ ಹೇಳ್ಕೊಬೇಕು, ಆಮೇಲೆ ನೀ ಹೇಳುವಂತ.
ಹ್ಮ್ ಆತ್ ಬಾ.
ಮಾತಾಡಿ.
ಏನ್ ಮಾತಾಡ್ಬೇಕಲ್ಲಿಪ್ಪ, ನೋಡಾಕ ಎದುರಿಗೆ ಬರ್ತೈತಿ. ಮೆಂಬರ್
ಜಾಡ್ಸಿ ಹೋದಿನ ಮಕ್ಕಳ ನಿಮಗ ಬರೀ ಇದನ್ನ ಮಾಡ್ರಲ್ಲ ನೀವು ಊರಾಗ ಸೇರ್ಕೊಂಡೆ. ನೋಡ್ ಹಂಗ ಹೆಂಗದಿರಿ, ಹಿಡಿದಿಟ್ಟು ಮಂಗೆ ಇದ್ದಂಗದಿರಲ್ಲ.
ನಾವೇನ್ ಬೇಕಂತ ಮಾಡ್ಲಿಲ್ರಿ,
ಹಾ, ಏನ್ ಬ್ಯಾಡಗೆ ಬಂದಿರೇನ?
ಭಾಳ ಎಮರ್ಜೆನ್ಸಿ ಇತ್ತು, ಅದಕ್ಕೆ ನಿಮ್ಮ ಹತ್ರ ಬಂದ್ ಏನೋ ಒಂದ್ ಸಹಾಯ ಕೇಳಿದಿಪ್ಪ.
ಏನ್ ಏನಂತ ಎಮರ್ಜೆನ್ಸಿ ಇದ್ದಿದ್ ನಿಮ್ಮಂತಲ್ಲೇ?
ಅದ್ ನಮ್ದು ನಮ್ ಪರ್ಸನಲ್ ರೀ, ಅದಕ್ಕ ಸಿ ಸಿ ಕ್ಯಾಮ್ರಾ ಬೇಕಂತ ಕೇಳಿದ್ವಿ.
ಪರ್ಸನಲ್ ರೀ ಕಿತ್ಕೊಂಡು ಹೋದ್ವಿ. ಅದಕ್ಕ ಇಷ್ಟು ಮಾತಾಡಿದ್ರಿ ಹೆಂಗ್ರಿ? ಸ್ವಲ್ಪ ಹೊಟ್ಟೆ ಹಾಕಿರಿ, ಸಣ್ಣ ಹುಡ್ರಿ ನಾವು.
ನೀವು ಮಾತಾಡಿದ ಹೊಟ್ಟೆ ಹಾಕ್ಯಂದ ನೋಡಿಲ್ಲ, ಹೊಟ್ಟೆ ಅನ್ನೋದು ಹೆಂಗಾಗೈತಿ, ಎಲ್ಲ ಮನೆ ಕಟ್ಟಿಗೈತಿ.
ಮತ್ ಊರಾಗ ಎಲ್ಲಾರ್ದು ಹಾಕ್ಯಬೇಕಲ್ಲ, ಸ್ವಲ್ಪ ಹಾಕತ್ರಿ ನಮ್ದು ಚೂರು ಹೊಟ್ಟೆಗೆ ನಮ್ದೊಂದ್ ಚೂರು ಅಡ್ಜಸ್ಟ್ ಮಾಡ್ಕೇರಿ.
ಒಂಚೂರು ಹಾಕ್ಯಾರಿ, ನಮ್ ಭಾಳ ಇಲ್ರಿ, ಸ್ವಲ್ಪ ಐತಿ. ಏನ್ ಒಂದ್ ಸಿ ಸಿ ಕ್ಯಾಮ್ರಾ ಇಟ್ಟ ಐತ್ರಿ, ಚಿಪ್ರಿ.
ನಮ್ಮ ಮಂಗನ ಮಕ್ಕಳ, ನಿನ್ನೆ ನೀವು ಕುಡ್ಸೋದಲ್ದನ ಮತ್ತೆ ನೀವು ಮೂರು ಕೊಟ್ರೆ ಸ್ವಲ್ಪ ಕುಡ್ಸಿದ್ರಿ. ಅವ ಯಾವನ ಪಾಂಡ್ಯ ಅಂತವ, ಆ ಪುಂಡ್ಲಿಕನ ಮಗಳಂತಕ್ಕಿ, ಅವ್ರ ಇಬ್ಬರು ಬಂದು ಮತ್ತೆ ಮೂರು ಕೊಟ್ರೆ ಕುಸಿ ಕುಡಿಸಿದ್ರ ನಮಗೆ.
ಒಬ್ಬ ಮೆಂಬರ್ ನಮ್ ಕಡೆನೂ ಕುಡ್ದಿ, ಅವ್ರ ಕಡೆನೂ ಕುಡ್ದಿ. ಏ
ಆದ್ರ ಸಂಪದಾರ ಮೆಂಬರ್.
ನನ್ನೇನು ಹುಸ್ಸುಳ ಮಕ್ಕಳು ಮಾಡಿದ್ರಿ ಇಲ್ಲಿ? ನಿಮ್ ಕಡೆನೂ ಕುಡಿಯಕ, ಅವ್ನ ಕಡೆನೂ ಕುಡಿಯಕ.
ಏ ಏ ನಿಮ್ಗೆ ಯಾರಂದ್ರಿ ಮೆಂಬರ?
ನಮ್ಮತ್ತ ಯಾರಿಗೆ ಮೆಂಬರ್ ಅಂದ್ರೆ ಯಾರವ?
ನೀವರಿ
ನಮ್ಮತ್ತ
ಅಲ್ರಿ, ಮತ್ ಊರಾರ್ದಲ್ಲ, ಅದಕ್ಕೆ ಏನ ಒಂದ್ ಮಾತಂದ್ರಿ
ಏ ನೀವು ಬಂದ್ರೆ ಹೆಲ್ಪ್ ಮಾಡವನ, ಅವ್ರು ಬಂದ್ರೆ ಹೆಲ್ಪ್ ಮಾಡವನ. ಊರಾಗ ಯಾ ನನ್ನ ಮಕ್ಳು ಬಂದ್ರು ನಾ ಹೆಲ್ಪ್ ಮಾಡವನ.
ಮೆಂಬರ್. ನಾವೇ ನಿಮ್ಮ ಹತ್ರ ಮನೆ ಕೇಳಿದ್ವಿ, ಆಸ್ತಿ ಕೇಳಿದ್ವಿ, ಏನ ಕಾಲೇ ಕೇಳಿದ್ವೇನ್ರಿ? ಕೇಳಿದ್ದೇನೋ ಒಂದ್ ಸಿ ಸಿ ಟಿವಿ ಫುಟೇಜ್ ಅದನ್ನ ಕೊಟ್ಟಿರಿ ನೀವು.
ಕೊಟ್ಟಿರಿ ಒಯ್ದಾವಿ. ಅದ ಅವ್ರು ಬಂದೆ ಅಂದ್ರೆ ಹೇಳಕ್ ಹೋಗ್ಬೇಡ್ರಿ ಅಷ್ಟೇ.
ಇಲ್ಲಿ ಅಂತದ್ ಏನೈತ್ಲಿ ಅದು ಸಿ ಸಿ ಟಿವಿ ಫುಟೇಜಾಗ? ಅವ್ರು ನೋಡಿದ್ರೆ ಅವರು ಸಿ ಸಿ ಟಿವಿ ಫುಟೇಜೇ ಬೇಕಂತಾರ, ನೀವು ನೋಡಿದ್ರೆ ಅದ ಬೇಕಂತೀರಿ. ಅಂತದ್ ಏನ್ ತುಂಬಿದ್ಲಿ ಅದ್ರಾಗ ಸಿ ಸಿ ಟಿವಿ ಫುಟೇಜ್ನಾಗ?
ಏನು ಏನೈತಿ ನಮ್ದು ಒಂದು ಹೆಣ್ಣಾಗಿ ಓಡಾಡಕತ್ತೈತ್ರಿ ಅದ್ರಾಗ.
ಏನೈತಿ ಇದ್ರಾಗ?
ಅದಕ್ಕ ನಿಮ್ಮ ಮನೆ ಮುಂದೆ ಪಾಸ್ ಆಗೈತಿಲ್ಲ ಅಂತಂದು ಚೆಕ್ ಮಾಡಿದ್ವಿ.
ಮಂಗನ ಮಕ್ಕಳು ಬರೀ ಹೆಣ್ಣ ಇವು ಸಿ ಸಿ ಕ್ಯಾಮ್ರಾ ಕೇಳಕ್ ಬಂದಾರ ಇವ್ರು. ಬಾ ಇಲ್ಲ, ನಮ್ಮ ನಾಲ್ಕೈದು ಹೆಣ್ಣ ಇದಾವ, ತಗೊಂಡ್ ಹೋಗಂತಂತ.
ಈಗೇನ್ರಿ ಮೆಂಬರ್ ಸುಮ್ಮನೆ ಇರ್ತೀರಲ್ರಿ? ಹೌದನ್ನಂಗ ನಿಮ್ಮ ಹಳೆ ಡವ್ ಓಡಾಡೈತಿ ಅದ್ರಾಗ. ಈಗೇನ ಸಿ ಸಿ ಕ್ಯಾಮ್ರಾ ಅಕ್ಕರ್ ಕೈ ಕೊಡು ಕೊಡ ನೋಡ್ಲಿ.
ಹೌದು
ಹಾ
ಏ ಏ ಏ ಏ ಏ
ಹೌದ್ರಿ, ಆ ಸಿ ಸಿ ಕ್ಯಾಮ್ರಾದಾಗ ಹಳೆ ಡೌ ಇತ್ತ,
ಹಾ
ಏ ತಮ್ಮ,
ನಮ್ದಲ್ಲ ನಿಮ್ದು.
ನಿಮ್ದ ಹೋಗಿ ಅಕ್ಕರ್ ಕೈ ಕೊಡು.
ಏ ಏ ಏ ಹಂಗಲ್ಲ ಬಾ ತಮ್ಮ, ಬಾರ.
ಹಂಗ ಬರ್ರಿ.
ಹಂಗೆ ಯಾಕೆ ಅವಸರ ಮಾಡ್ತೀವಿ?
ಹಾ
ನಾ ಹಂಗೆ ಕೇಳ್ಬಾರ್ದು. ಈಗ ನನಗೆ ಅಧಿಕಾರ ಐತಿಲ್ಲ ಅಷ್ಟು ಕೇಳೋದು.
ಏ ಅಧಿಕಾರ ಐತ್ರಿ
ನಾ ಈ ಊರಿನ ಮೆಂಬರ್ ಹೌದಲ್ಲ, ಮತ್ತೆ
ಹೌದ್ರಿ.
ಮೆಂಬರ್ ರೀ.
ಹಂಗೆಲ್ಲ ಮಾಡಿ ನೀವು ಹಂಗೆಲ್ಲ ಸಿಟ್ಟಿಗೆ ಹೇಳ್ಬಾರ್ದ. ಹೇಳ, ನೀನಾರ ಹೇಳ ಇವನೇ.
ನಾ ಏನ್ ಹೇಳ್ರಿ, ಮಾತ ಕೇಳಂಗಿಲ್ಲವ.
ಹಾ
ನಮ್ಮ ಹುಡುಗ ಹಂಗೆಲ್ಲ ಸಿಟ್ಟಿಗೆ ಬರ್ಬಾರ್ದಪ್ಪ.
ಅದಕ್ಕೆ ರೀ ಮೆಂಬರ್ ಅವ್ರು ಬಂದೆ ಅಂದ್ರೆ ಹೇಳಕ್ ಹೋಗ್ಬೇಡ್ರಿ ಅಷ್ಟೇ.
ಹಾಂ, ಏನು ಬೇಕು? ಇಲ್ಲಪ್ಪ, ಇಲ್ಲ ಹೇಳಂಗಿಲ್ಲ.
ಏನು ಇಲ್ಲ ಮೆಂಬರ, ಇದ್ರಾಗ ನಿಮ್ದು ಬಗೆ ಹರಿತೈತಿ, ನಮ್ದು ಬಗೆ ಹರಿತೈತಿ.
ನಮ್ದು ಬಗ್ಗೆ ಹರಿತೈತಿ
ನಿಮ್ಮ ಹಳೆ ಡಾವ್ ಕೇಸು ಯಾರಿಗೆ ಹೇಳಂಗಿಲ್ಲ ನಾವು.
ಹೇಳಂಗಿಲ್ಲ.
ಬಾಯ್ ಮಾಡ್ಬೇಡಲಿ, ಹಳೆ ಡವು ಹಳೆ ಡವು ಅಂತಂದು ಇವ್ ಎಲ್ಲಿಂದ ಹೇಳಲಿ ಇವನಿಗೊಂದು ಸ್ವಲ್ಪ, ಎಲ್ಲಿಂದ ಹಿಡ್ಕೊಂಬಂದಿರಿ ಇವನ್ನ?
ಏ ಇಲ್ರಿ ಅವ ಹಂಗ್ರಿ. ಆದ್ರೂ ಮೆಂಬರ್ ನಿಮ್ಮ ಹಳೆ ನಾವು ಮಸ್ತ್ ಐತ್ ಬಿಡ್ರಿ.
ಸುಮ್ಮನೆ ಇರಲಿ ಅಪ್ಪ, ಎದಕ್ಕೆ?
ಆ ಅಲ್ರಿ ಇವ್ ಜೂಮ್ ಹಾಕಿ ನೋಡಾಕತ್ತಿದ್ರಿ, ಅದಕ್ಕ ಹೇಳಿದ್ರಿ ಮೆಂಬರ.
ಅದಕ್ಕೆ ಹೇಳಕುಂತಾನಿ, ಇಲ್ಲಿಗೆ ಬಗೆ ಹರಿಸ್ಬಿಡ್ರಿ ಸಿ ಸಿ ಕ್ಯಾಮ್ರಾನ.
ಚಲೋ ಗೂಟ ಇಟ್ಟು ನೋಡ್ರಿ ಇಲ್ಲಿ ಇಬ್ಲಾರ್ ನೀವು. ಹರಪನಹಳ್ಳಿಯಿಂದ ಕೆತ್ತಿಸ್ಕೊಂಡ್ ಬಂದಿದ್ದೀರ ಹದಲ್ಲ? ಇಲ್ಲಿ ಎಲ್ಲಿ ಸಿಗ್ಲಿಲ್ಲ ನಾ ಹಾವೇರ ನಿಮಗೆ.
ಏ ಇಲ್ಲಿ ಎಲ್ಲಿಲ್ರಿ, ಹರಪನಹಳ್ಳಿಯಾಗ ಭಾರಿ ಚಂದ ಕೆತ್ತಾರಲ್ರಿ, ಅಲ್ಲೇ ಕೆತ್ತಿಸ್ಕೊಂಡ್ ಬಂದ್ವಿ.
ಅದಕ್ಕ ಹೇಳಕ್ ಕುಂತಿದ್ರಿ, ಓಟಿ ಮ್ಯಾಗ ಆಣಿ ಮಾಡಿರಿ.
ಆತ್ ತಗೋರ್ಪ.
ಎಣ್ಣೆ ಹೋ ಕುಡಿ ಎಣ್ಣೆ ಮ್ಯಾಗ ಆಣಿ ಮಾಡಿರಿ.
ಅವ್ರು ಬಾಟ್ಲಿ ಕೊಡ್ಸ್ಯಾರ್ಲಿ,
ನಾವು ಎಣ್ಣೆ ಎಣ್ಣೆ ಗ್ಲಾಸ್ನಾಗ ಹಾಕಿ ಆಣಿ ಮಾಡ್ಸಿವಲ್ರಿ ಮೆಂಬರ.
ನೀವು ಬರೀ ಓಟಿ ಪ್ಯಾಕೆಟ್ ಇರಲಿ, ಅವ್ರು ಬಾಟ್ಲಿ ಕೊಡ್ಸ್ಯಾನ್ಲಿ ಪಾಂಡ್ಯ.
ಅದು ಕಾಜಿಂದ್ರಿ ನಮ್ದು, ಹಾಳಿದು ಒರಿಜಿನಲ್ ಒರಿಜಿನಲ್ ಚಾಯ್ಸ್ ರೀ ನಮ್ದು ಬಂದು ಓಟಿ.
ನಮ್ದು ಒರಿಜಿನಲ್, ನಮ್ದು ಬಡವರ ಬಂದು ಓಟಿ.
ಅವ್ರ ಮ್ಯಾ ಆ ಬಾಟ್ಲಿ ಮ್ಯಾನ ಆಣಿ ಮಾಡ್ಯಾನು ತಮ್ಮ.
ಬ್ಯಾಡ್ ಬ್ಯಾಡ್ರಿ ಈಗ ಹೆಂಗ.
ಈಗೇನ್ರಿ ಹೇಳಲ್ಲ ನೀ, ಈಗೇನ್ರಿ ಹೇಳ್ತೀರಿ ಹೇಳ್ಕೆ ಅವ್ರಿ ನಾವು ಅಕ್ಕರಿ ಅಕ್ಕಾರ.
ಏ ಕೈ ಮುಗಿತೇನೆ ಪಾಯಪ್ಪ, ಊರ್ ಮೆಂಬರ್ ಆದ್ರೂ ನಿಮ್ಮ ಕೈ ಮುಗಿತೇನೆ ಪಾಯಪ್ಪ.
ಹ್ಮ್
ಜ್ಯೋತಿ, ಭಾಳ ದಿನ ಮೇಲೆ ಭೇಟಿಯಾಗ್ಯಾವಿ. ಸಣ್ಣಕ್ಕಿದ್ದಾಗ ನೋಡಿದ್ದೆ ನಾನು, ನೀವು ಇಬ್ಬರು ಅಂಗನವಾಡಿ ಶಾಲಿಗೆ ಹೋಗಿದ್ವಿ. ನೀನು ರೊಟ್ಟಿ ಕಟ್ಕೊಂಡ್ ಬರ್ತಿದ್ದಿ, ನಾ ಪಲ್ಯ ಕಟ್ಕೊಂಡ್ ಬರ್ತಿದ್ದೆ.
ಪಾಂಡ್ಯ
ಹಾಂ ಜ್ಯೋತಿ, ಇಲ್ಲೇ ನಾ ಹೇಳೋದು ಕರೆಕ್ಟಾಗಿ ಕೇಳು. ನಾ ಹೇಳೋ ಮ್ಯಾಟ್ರು ಭಾರಿ ಸಸ್ಪೆನ್ಸ್ ಐತಿ. ನನಗೂ ನಿಧಿಗೂ ನಮ್ಮ ಮೂವರಿಗೆ ಅಷ್ಟ ಗೊತ್ತಿರ್ಬೇಕು, ಅವ್ರ ಮೂವರಿಗೆ ಅಷ್ಟ ಗೊತ್ತೈತಿ. ಈಗ ಈಗೇನ್ರ ನಾ ಹೇಳೋದು ಕೇಳ್ಬಿಟ್ರೆ ನೀನು ಹವ್ವಾರ್ಬೇಕಿ.
ಹೌದಾ? ಏನಾತು?
ಇದನ್ನ ನನ್ನ ಬಾಯಾರೆ ಹೇಳಿದ್ರೆ ನಿನಗೆ ಇಂಟ್ರೆಸ್ಟ್ ಬರಂಗಿಲ್ಲ. ಇದನ್ನ ನಿಧಿ ಬ್ಯಾಗನ ಕೇಳು. ನಿಧಿ ಒದರ್.
ಏನಾತ್ಲೇವಾ?
ಏನಂತ ಹೇಳಿ, ಯಾ ಬಾಯಾಗ ಹೇಳಲೆ?
ಯಾ ಬಾಯಾಗ ಹೇಳ್ತಿ? ಇರೋದೊಂದು ಬಾಯಿ ಎಲ್ಲ ಅದ್ರಾಗ ಒದರ.
ಪಾಂಡು ನೀ ಸುಮ್ನಿರ.
ಸುಮ್ಮನಕನಿ ಎಲ್ಲ ಹೇಳಂಗಾರ ಊಟ ಹೇಳು.
ನೀ ಹೇಳ.
ಲವ್ ಆತ್ಲೆ ನನ್ಗ, ಲವ್ ಆತು.
ಏನು ಲವ್ ಆತ ನಿನಗ? ಲವ್ ಆತ, ಆಕಿಗೆ ನೋವು ಆತ.
ಪಾಂಡ್ಯ ಅವಂದು ಬಿಡ, ನೀ ಹೇಳ, ಯಾರವ ಶಾರುಖ್ ಖಾನ್?
ಸುಮ್ಮನಾದೆ.
ಶಾರುಖ್ ಖಾನ್ ಅನ್ಲೇವ, ಸಲ್ಮಾನ್ ಖಾನ್. ಸಣ್ಣವ್ರಿದ್ದಾಗ ಲಗೋರಿ ಆಡ್ತಿದ್ವಿ, ಖೋಖೋ ಆಡ್ತಿದ್ವಿ. ಆದ್ರೆ ಈಗ
ಈಗೇನು ಕಬಡ್ಡಿ ಆಡಕತ್ತೀರನ?
ಪಾಂಡ್ಯ
ಬಿಟ್ಟೆ.
ಅವಂದು ಬಿಡ, ನಿಂದ ಹೇಳ ದಬಂಗ್ ಸ್ಟೋರಿ.
ನೀ ಏನೋ ಬೇಜಾರ್ನಾಗಿದ್ದಿ, ನಿಂದ ಹೇಳು.
ಏನಂತ ಹೇಳಲ್ಲ, ನನ್ನ ಜೀವನ ಪೀಸ್ ಇಲ್ಲದ ಬಿರಿಯಾನಿ ಆಗೈತಿ, ಉಪ್ಪಿಲ್ಲದ ಸಾರಾಗೈತಿ. ಒಂದ ಮಾತ್ನಾಗ ಹೇಳ್ಬೇಕಂದ್ರ ಹರ್ದ ಹನ್ನೆರಡು ಆಗೈತಿ.
ಅಂಥದ್ದೇನಾತ್ಲೇವ?
ನಂಗ ಗೊತ್ತಿಲ್ದಂಗ ನನಗೆ ಮದುವೆ ಆಗೈತಿ.
ಏನ್ ಹೇಳಾಕತ್ತಿ? ಬ್ಯಾಚುಲರ್ ಪಾರ್ಟಿ ಕೊಡ್ಬೇಕಾಕತ್ತಂತ ಸುಳ್ಳು ಹೇಳಾಕತ್ತಿ?
ಇಲ್ಲ ಲೇಪ, ಕರೆನ ಮದುವೆ ಆಗೈತಿ.
ಹೋಗ್ಲಿ ಬಿಡುವ, ನಿಮ್ಮ ಯಜಮಾನ್ರು ಏನ್ ಮಾಡ್ತಾರ?
ಅವ್ರ ಯಜಮಾನ್ರು ಬಾಂಬೆ ಟು ದುಬೈ ಟ್ರಿಪ್ ಹೊಡಿತಾರ ಕಡ್ಮದಾಗ. ಏನ್ ಕೇಳ್ತಿ ಜ್ಯೋತಿ ನೀನು? ಏನೋ ಒಂದು ಕಷ್ಟದಿಂದ ಕೈಕಡಕ್ ಬಂದಾಳ, ಅದನ್ನ ಪರಿಹಾರ ಕೊಡಕ್ ಬಿಟ್ಟು ಏನಾತ ಏನಾತ ಹೆಂಗ ಅಂತ.
ಏ ಸುಮ್ನಿರು ಪಾಂಡೆ ನೀನು.
ಇಲ್ಲಲೇ, ಕರೆನ ಮದುವೆ ಆಗೈತಿ ನಂಗ.
ಹ್ಞೂ ಜ್ಯೋತಿ, ಯಾರೋ ಗೊತ್ತಿಲ್ದಂಗ ರಾತ್ರಿ ಬಂದು ತಾಳಿ ಕಟ್ಟು ಹೋಗ್ಯಾರ ಆಕಿಗೆ.
ಖರೇನಾ? ಕಿವ್ಯಾಗ ಹೂ ನೀವಿಬ್ರು ಸೇರಿ ಇಡ್ತೀರ, ನಾನು ಇಟ್ಕೊಲ್ಲ?
ನಿಜನ ಹೇಳಾಕತ್ತೈತಿ ಜ್ಯೋತಿ ನಿನಗ, ಅದನ್ನ ಹುಡ್ಕಾಕತ್ತವಿ.
ನಾನು ನಿನ್ನ ಹತ್ರ ಏನಾರ ಸುಳ್ಳು ಹೇಳೇನ? ಹೇಳಾತೀನಿಲ್ಲ.
ಹಂಗಾರೆ ಏನ್ ಸಾಕ್ಷಿ ಐತ್ ತೋರ್ಸು.
ನಿಂಗೆ ಸಾಕ್ಷಿ ಬೇಕಾವ್ದಿಲ್ಲ? ನೋಡಿಲ್ಲಿ ಕುತ್ತಿಗ್ಯಾಗ ತಾಳೆ ಐತಿ, ಯಾರು ಕಟ್ಟಾರ ಅನ್ನೋದು ಗೊತ್ತಿಲ್ಲಲೇ.
ಏನ್ ಮಾಡ್ಕೊಂಡ್ಲೆ ನೀನು?
ಹಣಿ ಚಚ್ಕಂಡಿ ಸಾಕು, ನಿಂದ ಏನಾತ್ ಹೇಳುವ. ಯಾರವ? ಕಾಶಿನಾಥ ಸಲ್ಮಾನ್ ಖಾನವ?
ಅವ ಸಸ್ತಾ ಶಾರುಖ್ ಖಾನ್.
ಅವ ನಿನಗೂ ಗೊತ್ತು.
ನನಗ್ ಗೊತ್ತ?
ನಿಧಿ ನಿನಗೂ ಗೊತ್ತು.
ನನಗ
ನಿಮ್ಮ ಅಕ್ಕಂಗೂ ಗೊತ್ತು.
ನಮ್ಮ ಅಕ್ಕಗ?
ಹ್ಮ್.
ನಿಮ್ಮ ಅಕ್ಕನ್ ಕೇಳ್ಬೇಕಂಗಾರ ಯಾರವ ಅಂತಂದ.
ನೀ ಸುಮ್ಮನ್ ಕುಂದ್ರ, ಎದಕ್ ಮದ್ ಮಧ್ಯದಾಗ ಮಾತಾಡ್ತಿ?
ಯಾರವ?
ಯಾರ್ಲಿ ಅವ?
ಅವ ಬಸವಂತು.
ಬಸವಂತ?
ಬಸವಂತನ?
ನಮ್ ಬಸವಂತ?
ಹ್ಮ್.
ಅವ ನೋಡಿದ್ರ ಜಲ್ಲಿ ಪಿಸ್ ಆಗ್ಯಾನ, ನೀ ನೋಡಿದ್ರ ತಿಮ್ಮಿಂಗಲ ಆಗ್ಯಾನಿ. ನಿನಗ ಅವಂಗ ಹೆಂಗ?
ಮದುವೆ ಆಗ್ಲಿ, ತುಪ್ಪ ತಿನ್ಸ್ ದಪ್ಪ ಮಾಡ್ತೀನಿ.
ತಿನ್ಸ ತಿನ್ನಿಸ್ತಿ, ಎಮ್ಮಿದ್ರ ತಿನ್ಸ, ಸ್ವಲ್ಪ ದಪ್ಪ ಆಕಾರ ನೋಡ್ತಾನೆ.
ಬರೇ ಇಂಥದಾತ್ ನಿಂದ. ಹೋಗ್ಲಿ, ಅವ ಸಿಕ್ಕ ನಿನಗ?
ಇಲ್ಲಲೇಪ್ಪ, ಅವ್ನ್ ಹುಡ್ಕ ಪ್ರಯತ್ನದಾಗ ಅದಾವ, ಯಾರ ಅನ್ನೋದ ಗೊತ್ತಾಗ್ವಲ್ದ.
ನಿಧಿ, ನಾವ್ ಇಲ್ಲೇ ಮಾತಾಡ್ಕೊಂತ ಕುತ್ಕೊಂಡ್ರ ಮೆಂಬರ್ ಹೊಕ್ಕ ನೋಡು. ನಡಿ ನಡಿ, ಹೇಳಿ ಹೇಳ್ತಾನೆ ಮೆಂಬರ್ ಹಿಡಿಯನಂತ.
ಹೌದು, ಬಾಲೆ ಹೋಗ್.
ಮೆಂಬರ, ನಾವು ಎಣ್ಣಿ ಮ್ಯಾಗ ಆಣಿ ಮಾಡ್ಸಿವಿ, ಮಾತು ಮರಿಬೇಡ್ರಿ.
ಮರಿಬ್ಯಾಡ್ರಿ.
ಲೇಪ್ಪ, ಎದ್ರ ಮ್ಯಾಗರ ಅಣಿ ಇಟ್ಟಿದ್ರ ನಾನು ಮಾತು ತಪ್ತಿದ್ಯಾ.
ಹ್ಮ್
ನೀವು ಎಣ್ಣೆ ಮೇಲೆ ಅಣಿ ಇಡ್ಸಿ ನನಗ.
ಏ ಇವ್ರು ಯಾಕ ಆದ್ರೂ ಬಾಳ ವಟ ವಟ ಅನ್ನಕತ್ರಪ್ಪ ಅಕ್ಕಾರ.
ಲೇ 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 ಅಪ್ಪ, ಬಾರ್ಲಿ ಅಪ್ಪ, ನಿತ್ಕರ್ಲಿ ಇಲ್ಲಿ, ನಿನ್ನ ಕೈ ಮುಗಿತಲ್ಲಿ ಅಪ್ಪ, ಆಕೆ ಮುಂದೆ ಹೇಳಬಾರ್ಲಿ.
ಹೇಳಲ್ ತಗೋರಿ.
ನೋಡ್ರಿ, ಬಡವರು ಬಂದು ಓಟಿ ಮ್ಯಾಗ ಆಣಿ ಹಾಕಿರಿ ನೀವು.
ಹ್ಮ್
ಏನ ಎಲೆಕ್ಷನ್ ನಿಮ್ನ ಗೆಲ್ಸೋದು ಆ ಎಣ್ಣಿನ. ಅದಕ್ಕ ಮಿಸ್ ಹಾ ಅದಕ್ಕ ಮಾತು ತಪ್ಪಕ್ ಹೋಗ್ಬೇಡ್ರಿ.
ಎಣ್ಣಿನ ಏನ್ ಬೀರ್ ತಂದು ಕೊಡ್ತೀರೇನು ಎಲ್ಲರಿಗೆ?
ಇಲ್ಲಿಗೆ ಈ ಮ್ಯಾಟರ್ನ ಕ್ಲೋಸ್ ಮಾಡಿ ಮುಗಿಸ್ಬಿಡ್ರಿ.
ಹಾ ಅವ್ರು ಬಂದೆ ಅಂದ್ರೆ ಇಲ್ಲ ಅಂತ ಹೇಳ್ರಿ.
ಆತ್ಪ, ಹಂಗ ಮಾಡ್ತೀನಿ.
ಏ ಬರಾಕುಂತ್ರ ಮೆಂಬರ, ಒಳಗೆ ಹೋಗ್ರಿ.
ಮೆಂಬರ ನೀವು ಹೋರಿ,
ನಾವ್ ಏನ್ರ ಅವ್ರು ಬರತ್ಲೆ ಏನ್ರ ಹೇಳಿ ಮ್ಯಾನೇಜ್ ಮಾಡ್ತೀವಿ, ನೀವು ಒಳಗೆ ಹೋಗ್ರಿ.
ಲೇ ಆಡ ಹುಡ್ರಿಗೆ ಹೆದ್ರಿ ನಾವು ಹೋಗ್ಬೇಕಲ್ಲೇ ನಿಮಗ.
ನೀವು ಹೋಗಲ್ಲ ಈಗ ಅಕ್ಕಾರ.
ಲೇ ಪೋ ನಿತ್ಕರ್ಲಿ, ಎದಕ್ಕೆ ಅಕ್ಕರ ಅಕ್ಕರ ಅಂತ ಹಚ್ಚಿಲ್ಲ ಮರೆಯ.
ಮತ್ ನಡ್ರಿ ಒಳಗ, ನಡ್ರಿ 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 ಒಳಗ್ ನಡ್ರಿ,
ಅಕ್ಕದ ಬೇಕಿದ್ದು ನಿಂದ ಬೇಕಿದ್ದು ಬಲೆ ಕಾಟಾತ್ರಲ್ಲ ನಿಮಗ.
ಹೋರಿ ಹೋರಿ ಹೋರಿ, ಕರ್ಕೊಂಡು ಹೋಗ್ಲಿ.
ಒಳಗ್ ನಡ್ರಿ, ಬಂದ್ರ ನಡ್ರಿ ಮೆಂಬರ.
ವಾ
ಪಾಂಡ್ಯ, ಇವ್ರ ಯಾಕೆ ಇಲ್ಲಿ ಬಂದಾರ?
ಅವ್ರ ಮೆಂಬರ್ ಹತ್ರ ಏನೋ ಬೇರೆ ಕೆಲ್ಸ ಇರ್ಬೇಕು, ನಡಿ.
ಅಯ್ಯ, ನಮ್ ಬಸವಂತು ಇಲ್ಲೇ ಇದ್ದಾನೆ.
ಅಯ್ಯೇ ಅವ್ವ, ಬಸವಂತನ ಬೆಂಗಳೂರಿಂದ ಏನ್ ಬಸ್ನ್ಯಾಗ ಬಸವಂತ ನೋಡಕ್ ಬಂದಿ ಏನ? ಬಾಯಿಲಿ ಕೆಲಸ ಐತಿ ನಮ್ದು.
ಬಾ.
ಏ ಎದಕ್ ಬಂದ್ರಿ ಇಲ್ಲಿ?
ಹೌದು, ನೀವ್ ಯಾಕೆ ಇಲ್ಲಿಗೆ ಬಂದಿರಿ?
ಏ ನಮ್ದು ಕಾಲೇ ಮಾಡ್ಸಕತ್ತಿದ್ವಿ, ಕಾಲೇ ಮಾಡ್ಸೋದು ಇದು ಬಿಲ್ ಹಾಕ್ಸೋದಿತ್ತು, ಅದಕ್ಕೆ ಮೆಂಬರ್ ಕಡೆ ಬಂದಿದ್ವಿ. ಮೆಂಬರ್ ಇಲ್ಲ ಅಂತ ನಡ್ರಿ.
ಮೆಂಬರ್ ಮನ್ಯಾಗ ಅದಾನಂತ ಸುದ್ದಿ ಬಂದಕ ನಾವ್ ಇಲ್ಲಿ ಬಂದಿದ್ದು ಪಾಶಂಕ್ರು.
ಏ ಪಾಂಡ್ಯ ತಲಿ ಹಾಪ್ ಮಾಡಬಳ್ಳಿ, ಮೆಂಬರ್ ಇಲ್ಲ ಅಂತ ಬ್ಯಾಂಕಾಕಿಗೆ ಏನೋ ಬ್ಯಾಂಕಾಕಿಗೆ ಏನಂತ ಮೀಟಿಂಗಿಗೆ.
ಯಾವಾಗ ಬರ್ತಾರಂತ?
ಏ ಬರಂಗೇ ಇಲ್ಲ ಅಂತ ಒಂದ್ ಎರಡ್ ಮೂರ್ ತಿಂಗಳ ಬರಂಗೆ ಅಲ್ಲೇ ಸಟ್ ಆಗ್ಯಾನ.
ಬ್ಯಾಂಕಾಗ್ನಾಗ ಸೆಟ್ಲ್ ಆಗ್ಯಾನ, ಬ್ಯಾಂಕಾಗ್ನಾಗ ಸೆಟ್ಲ್ ಆಗ್ಯಾನ.
ಪಂಚಾಯತಿ ವತಿಯಿಂದ ಮನಿ ಹಾಕ್ಯಾರಂತ ಅಲ್ಲಿ ಬ್ಯಾಂಕಾಕ್ನಾಗ, ಬರಂಗೇ ಇಲ್ಲ ಅವ.
ಏನ ಬ್ಯಾಂಕಾಕ್ದಾಗ ಮನಿ ಹಾಕ್ಯಾರ
ಏ ಪಂಚಾಯತ್ಗಿಂದ ಮನಿ ಮನಿಗೆ ಈಗ ಪಾಯ್ಖಾನೆ ಕೊಡ್ತಾರಲ್ಲ, ಹಂಗ ಮೆಂಬರ್ ಆದರಿಗೆ ಬ್ಯಾಂಕಾಗ್ನಾಗ ಒಂದೊಂದ್ ಮನಿ ಕೊಡಾಕಂತಾರ.
ಹಾ
ನಿಧಿ? ಹಂಗಾರ ಮುಂದ್ ವರ್ಷ ನಾನು ಎಲೆಕ್ಷನ್ ನಿಂದಿರ್ತಾನೆ, ನಾನು ಮೆಂಬರ್ ಹಾಕನಿ.
ಹಾ ನಿನ್ಗ ಆರ್ಸದ ನಡೀರಿ, ಹೋಗೋಣ ನಡ್ರಿ. ಇಲ್ಲಂತ
ನಡಿ.
ಪಾಂಡ್ಯ, ಅವ್ರ ಹೇಳೋ ಮಾತ್ ನಂಬ್ತಿಯಲ್ಲ, ಬ್ಯಾಂಕಾಕಿಗೆ ಯಾರ ಕೊಡ್ತಾರನ?
ಮೆಂಬರ್ ಪಾಪ ಇಲ್ಲಂತ. ಏ ಮೆಂಬರ್ಗೆ ಅಷ್ಟಲ್ಲೇ ಪಾಂಡ್ಯ, ಅಕ್ಕಿ ಮಾತೇನ್ ಕೇತಿ, ಮೆಂಬರ್ಗೆ ಅಷ್ಟ ಕೊಟ್ರ ನಮಗಿಲ್ಲ.
ಹೋಗ್ತಾನೆ ಶಂಕ್ರ.
ನಾವು
ನೋಡ್ ಶಂಕ್ರ, ಸುದ್ದಿ ಬಂದತ್ ನನಗ, ಮೆಂಬರ್ ಒಳಗ ಅದಾನ, ನೀ ಸುಮ್ನೆ ನಾ ಹೊಕ್ಕನಿ.
ಏನ್ ಕಮ್ಮಿ ಮಾಡಿದ್ದೆ ಪಾಂಡು ನಿಂಗೆ, ಏನ್ ಕಮ್ಮಿ ಮಾಡಿದ್ದೆ? ಎಣ್ಣೆ ಅಂದಾಗ ಎಣ್ಣೆ ಹೊಡ್ತೀನಿ, ಎಲ್ಲ ಮಾಡಿದ್ದೆ, ಇದನ್ನ ಮ್ಯಾನೇಜ್ ಮಾಡೋದಾಗಲ್ಲ. ಯಾರ್ಚಿ ಮಗನ ಇಲ್ಲ ಅವ್ರ ಮೆಂಬರು ಬ್ಯಾಂಕಾಕಿ ಹೋಗ್ಯಾರ ಅವ್ರು.
ನಂಗ್ ಮ್ಯಾಲೆ ಮನಿ ಸುದೀಪ್ ಹೇಳ ಮನ್ಯಾಗ ಅದಾನಂತ ಮೆಂಬರ್ ಅಂತ.
ಯಪ್ಪಾ, ಸುದೀಪ್ನು ಇಲ್ಲ, ದರ್ಶನ ಇಲ್ಲ, ಮೆಂಬರು ಮನ್ಯಾಗ ಇಲ್ಲ ಅಂತ ಇಷ್ಟೊತ್ತನ ನಾವು ಅಡ್ಡ ನೋಡೀವಿ. ನೋಡು ನಿಧಿ, ನಿನ್ನ ಮ್ಯಾಗ ನನಗ ರೆಸ್ಪೆಕ್ಟ್ ಐತಿ. ನಿನ್ನ ಪ್ರಾಬ್ಲಮ್ಮು ನನ್ನ ಪ್ರಾಬ್ಲಮ್ ಇದ್ದಂಗ. ನಾ ಹೇಳಕ್ ಕುಂತನಿಲ್ಲ, ನೀವ್ ಎದಕ್ ಬಂದಿರಿ? ಸಿ ಸಿ ಕ್ಯಾಮ್ರಾಕ್ ಬಂದಿರಿಲ್ಲ, ನಾನು ಇವ ಅದಕ್ಕ ಬಂದಿದ್ವಿ.
ಅದಕ್ಕ ಬಂದಿದ್ವಿ ಚೆಕ್ ಮಾಡ್ಸಕ, ನಿಮ್ ನಿಮ್ದು ನಿಮ್ದ ಚೆಕ್ ಮಾಡ್ಸಕ್ ಬಂದಿದ್ವಿ. ಸಿಗೋಲ್ಲ, ಏನ್ ಮಾಡ್ಬೇಕು? ಬ್ಯಾಂಕಾಕಿ ಹೋಗ್ಯಾನಂತ. ಹೋಗ್ ಬಾ ಯವ್ವ, ನಡಿ ಬ್ಯಾಡ ನಡಿ.
ಒಂದ್ಸಲ ಕೇಳ್ಕೊಂಬರ್ತೇನ ಅದು.
ಯವ್ವ, ನಾ ಹೇಳದ್ರ ಕೇತಿಲ್ಲ, ಅವ್ರು ಇಲ್ವಾ ಇದ್ರ ಯಾಕೆ ಹೇಳಂಗಿಲ್ಲ ನಿಧಿ? ಹಂಗ್ಯಾಕ್ ಮಾಡಕತ್ತಿ ನೀನು?
ಏ ಇರ್ಲಿ ಬಿಡು ಶಂಕರ, ಹೋಗಿ ಕೇಳ್ಕೊಂಡ್ ಬರ್ತೇವಿ.
ಏ ಜ್ಯೋತಿ, ನೀನು ಬೆಂಗಳೂರಿಂದ ನೀನು ಬಂದಿ, ಹೊರತುಂಬ ಉಂಡಿ ಇಲ್ಲ ನೀನು, ಕುಳ್ಳು ಕುಳ್ಳು ಹತ್ತಿಲ್ಲ ನಿನಗ. ಅವ್ರು ಬಂದಿಲ್ವಾ? ಅವ್ರು ಬಂದ್ರೆ ಹೇಳೋದು ಏನೈತಿಪ್ಪ ನಮಗ?
ನಿಧಿ, ನೀ ನನ್ ದೋಸ್ತದಿ, ಹಂಗ್ಯಾಕೆ ಮಾಡ್ತಿ? ಅಲ್ಲಿ ಹೋಗಿ ಕೇಳೇನಿ, ಮನ್ಯಾಗ ಯಾರು ಇಲ್ಲ. ಬೇಕಾದ್ರೆ ನೀವು ಒಂದ್ಸಲ ಹೋಗಿ ಕೇಳ. ದಾರಿ ಬಿಡ, ನನ್ ಮ್ಯಾಗ ನಂಬಿಕೆ ಇಲ್ಲ ಅಂತ ಕೇಳು. ಹೋಗ್, ನನ್ನ ಮ್ಯಾಗ ನಂಬಿಕೆ ಇಲ್ಲ ಅಂತ ಕೇಳಕ್ಕೆ ಹೋಗಿ ಕೇಳು.
ಏ ಆದ್ರ ಅದ್ರ ಬ್ಯಾಳಿ ಅಲ್ಲಿ
ನಿಧಿ
ಆದ್ರೂ ಅವ್ರ ಹೆಂಡ್ತಿನೊಂದ್
ಕೇಳ್ಬೇಕ ನೀನ? ಕೇಳಿ ಬರ್ರಿ ಬಿಡೆ, ಕೇಳಿ ಬರ್ರಿ, ನಾವ್ ಅಲ್ಲೇ ಇರ್ತೇವೆ. ನಮ್ಮ ಮ್ಯಾಗ ನಂಬಿಕೆನ ಇಲ್ಲಪ್ಪ ಜನಕ್ಕ.
ಕೇಳ್ಬಾ
ನಂಬಿಕೆನ ಇಲ್ಲ ನಿಮಗ.
ಛೇ, ದೋಸ್ತಿ ಅಂದ್ರ
ನಡಿ ನಿಧಿ, ಅವ್ರಿಬ್ರು ನಂಬಕ್ಕಾಗಲ್ಲ ಯಾಕೆ? ಮೆಂಬರ್ಕಿಂತ ಭಾರಿ ಡೇಂಜರ್ ಐತಿಯಪ್ಪ ನಾ ಅದು. ಯವ್ವ ಯಪ್ಪ,
ಆದ್ರೂ ಊಟ ಬಿದ್ರಲೆ.
ಸರಿಪ್ಪ, ಖುಷಿ ಆತ. ನಾ ಇವತ್ತು ನಮ್ಮ ಜೀವ ಉಳಿಸ್ತ.
ತಡಿ, ನಾನು ಮೆಂಬರ್ ಕೊಟ್ಟು ಮಾತಾಡ್ಕೊಂಡ್ ಬರ್ತೇನೆ, ನೀ ನಡಿ.
ಹಾ,
ಮೆಂಬರ್ ಅಕ್ಕಾರ
ಲೇ ಮುಂದಿನ ಮಕ್ಕಳ ಹೋಗ್ರಲಿ, ಮಕ್ಕಳು ನನ್ನ ಸೈಲೆನ್ಸರ್ ಪೈಪ್ ಆಗೈತಲ್ಲ, ಎದಕ್ ಬರ್ತಿರ್ಲಿ ಕಾಡ್ತಿರ್ರಿ ಅಪ್ಪ ನೀವು.
ಅಲ್ಲ, ಒಂಚರಿಗೆ ನೀರ್ ಬೇಕಾಗಿ
ಏ ಹೋಗ್ರಲಿ, ಏನ್ ಕಾಡ್ತಾರಲಿ ಅಪ್ಪ.
ಏನ್ ಮೆಂಬರ್ ಕಾಣ್ತಿಲ್ಲಪ್ಪ?
ಅಪ್ಪ ಮುಗೀತಪ್ಪ ಯಪ್ಪ ಸಂತಿ.
ಬಾರ ಬಾ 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 ನಿಧಿ, ಪಟ್ಟಣ ಬಾ ಪಟ್ಟಣ ಬಾ. ಯಪ್ಪ ಯಪ್ಪ, ನಿಂಗಪ್ಪ ನಾಯಿ ಏನ್ರ ಕಡ್ದಿತ್ತಂದಿದ್ರ ಮೂರ್ ದಿನ ಹೇಳ್ತಿದ್ದೆಲ್ಲ ನಾನು. ನನಗ್ ಮೊದ್ಲ ನಾಯಿ ಗಂಡ ಅಂತ ಐತಿ ನಿಧಿ.
ಏನಾಗಿತ್ತು
ನಿಮ್ಗೂ ನಾಯಿ ಬೆನ್ನತ್ತಲ್ಲಿ
ಕಾಲು
ಶಂಕರ ಹೇಳ್ದ ಒಳಗ್ ಹೋಗ್ಬೇಡ್ರಿ ಒಳಗ್ ಹೋಗ್ಬೇಡ್ರಿ ಅಂದ, ನಾನ ಕೇಳಿಲ್ಲ.
ನನ್ನ ಮಾತು ಯಾವತ್ತು ಸುಳ್ಳು ಆಗಲ್ಲ
ಕೇಳಬೇಕಿತ್ತ ಅಣ್ಣನ್ ಮಾತು.
ನಿಧಿ ಇನ್ಮೇಲೆ ನಿನ್ ಕೂಡ ಬರಂಗಿಲ್ಲ ನೋಡ್ ನಾನು.
ಪಾಂಡು,
ಈ ನಿಂದಂತೂ ಸಾಲ್ವ್ ಆಗ್ಲಿಲ್ಲ, ನಂದಾದ್ರು ಸಾಲ್ವ್ ಮಾಡು ಪ್ಲೀಸ್.
ಏನ್ ಸಾಲ್ವ್ ಮಾಡ್ಲಿ?
ಬಸವಂತಂದು ಹೇಳು ಪ್ಲೀಸ್.
ಬಸವಂತನ ಹತ್ರನ ನಾನ್ ಮಾತಾಡ್ಲೆ?
ಹ್ಞೂ ಹ್ಞೂ
ನಿನ್ ಲವ್ ವಿಷಯ ನೀನ್ ಮಾತಾಡ.
ಹಂಗಲ್ಲ, ನಾನು ಅವ್ನು ತುಂಬ ಇಷ್ಟಪಡ್ತಿದ್ದೀನಿ, ಪ್ಲೀಸ್ ಹೇಳು. ನಿನ್ನಿಂದಾನೇ ಆಗೋದು ಅದು, ಪ್ಲೀಸ್.
ಸರಿ ಬಾ ಬಸವಂತು, ಈಕೇನ ನಿನ್ ಜೊತೆ ಮಾತಾಡ್ಬೇಕಂತ.
ಹಾ, ಹೇಳ ಜ್ಯೋತಿ, ಏನ
ನಾನೇನು ಹೇಳಲ್ಲ, ನೀನೇ ಹೇಳು.
ಏನ್ ನೀ ಮಾತಾಡು.
ಇಲ್ಲ, ನೀನೇ ಹೇಳು ಪ್ಲೀಸ್.
ಏನ್ ಹೇಳ್ರಿ ಒಬ್ರ?
ಏನಿಲ್ಲ, ಈಕಿ ನಿನ್ನ ಲವ್ ಮಾಡಾತಾಳಂತ.
ಏನ
ಈಕಿ ನಿನ್ನ ಲವ್ ಮಾಡಾಕತ್ತಾಳಂತ.
ದೋಸ್ತ. ಅಕ್ಕನು ನಿಂಗ, ತಂಗಿನೂ ನಿಂಗ, ತಂಗಿ ಫ್ರೆಂಡು ನಿನಗ, ಮಗ ಅಲ್ಲಲೇ ನೀನು.
ಸುಮ್ಮನೆ ಇರ್ಲಿಯಪ್ಪ,
ಏನ ಅಂದೆಲ್ಲೇ ಶಂಕರು?
ಯಪ್ಪ ಸುಮ್ಮನೆ ಇರ್ಲಿ. ತಲಿ ಅನ್ನೋದು ಹೊರದು ಹನ್ನೆರಡಾಗೈತಂದ. ನೋಡ್ ಜ್ಯೋತಿ, ನಾ ಈಗ ಲವ್ ಮಾಡೋ ಮೂಡ್ನಾಗಿಲ್ಲ. ಇದು ನಮ್ಮಿಬ್ರು ಪರ್ಸನಲ್ ಮ್ಯಾಟ್ರ್ ಐತಿ, ನೀ ಏನ್ ಕೇಳಂತಿ? ನಡಿ.
ನಡಿ
ಏನಾರ ಮಾಡ್ಕರ್ರಿ, ನಂದ ನನಗಾಗೈತಿ.
ನಿಧಿ ನಂದು ನಿಂದು ನಂದ ನಿನಗಾಗೈತಿ ಬಂತಡಿ.
ಹೋಗಿದ್ ಚಲೋ ಆತು.
ಏನಂದೆ?
ನೋಡ್ರಿ, ನೀವು ಇವ್ನ್ ಲವ್ ಮಾಡ್ಬೇಕಂದ್ರ ಆಕಿ ಕೊಳ್ಳಾಗ ಏನ್ ತಾಳಿತಲ್ಲ ಅದನ್ನ ಬಿಚ್ಚಿಸ್ಬಿಡ್ರಿ. ಇವ್ ನಿನ್ ಲವ್ ಮಾಡೋ ಜವಾಬ್ದಾರಿ ನಂದು.
ನಿಧಿ ಮ್ಯಾಟ್ರ್ ಏನಾಗೈತೆ ಕರೆಕ್ಟಾಗಿ ಹೇಳ್ರಿ ನೋಡೋಣ.
ಏನು ಇಲ್ರಿಪ್ಪ, ಯಾರಾಕಿ ಗೊತ್ತಿಲ್ಲಂಗ ತಾಳಿ ಕಟ್ರ, ಆ ತಾಳಿ ಹೆಂಗಾರ ಮಾಡಿ ಬಿಚ್ಚಿದ್ರ ಮುಗಿದು ಹೋತ.
ಹ್ಮ್ ಹ್ಮ್
ಅದನ್ನ ಗೊತ್ತಿಲ್ದಂಗೆ ಬಿಚ್ಚುರಿ.
ಹಾ, ಹೌದಲ್ಲೇ,
ಎಷ್ಟು ಸಿಂಪಲ್ನಾಗ ಹೇಳಿದ್ನಲ್ಲಿ.
ಗೊತ್ತಿಲ್ದಂಗ ತಾಳಿ ಕಟ್ರ, ಗೊತ್ತಿಲ್ದಂಗ ಬಿಚ್ಚಿದ್ರೆ ಮುಗಿದು ಹೋತ.
ಹ್ಞೂ, ಮುಗಿದು ಹೋಗ್ಬಿಡ್ತ.
ಹೌದು ಅಷ್ಟ.
ಅಯ್ಯಯ್ಯ ಮುಗಿದ ಹೋತ.
ಮತ್ತೇನು ಹೊಳಿ ಕಟ್ಕೊಂತಾಳ ಆಕಿ, ಮತ್ತೆಲ್ಲಿ ಕಟ್ಕೊಂತಾಳ ಆಕಿ.
ಐಡಿನ ಇದ್ದಿದ್ದಿಲ್ಲ ನೋಡ.
ಅದೇ ನೀನು
ನಿಮ್ಮನ್ನ ಆಮೇಲೆ ಬಂದು ಮೀಟ್ ಹಾಕವ್ರಿ, ನೀವು ತಾವಿನ್ನ ಹೋಗ್ರಿ.
ಹೋಗ್ರಿ ದೋಸ್ತ, ಇವತ್ತು ನೈಟ್ ಒಂದಿಟ್ಟು ವ್ಯವಸ್ಥೆ ಮಾಡು, ಇವತ್ತು ರಾತ್ರಿನ ಹೋಗೋಣಂತ ಬಿಚ್ಚಾಕ.
ಹಾ ಹಂಗಂತೀಯ?
ಹ್ಞೂ,
ಓ ಎಂತ ಐಡಿಯಾ, ಗೊತ್ತಿಲ್ದಂಗ ಕಟ್ಟಿದ ತಾಳಿ ಗೊತ್ತಿಲ್ದಂಗ ಬಿಚ್ಚಿದ್ರೆ ಮುಗಿದು ಹೋತ.
ಮುಗ್ದ ಹೋತ.
ನಡಿ ನಡಿ.
ನಡಿ ನಡಿ.
ನಿಧಿ, ನಿನ್ನ ಹತ್ರ ಇಂಪಾರ್ಟೆಂಟ್ ಒಂದು ವಿಷಯ ಹೇಳ್ಬೇಕು ನಾನು.
ಏನ
ನಾ ಹೇಳಿದ್ರೆ ನೀ ಎಲ್ಲಿ ಶಾಕ್ ಹಾಕಿ ಏನ ಪ್ರಪಂಚನ ತಳಗ್ ಬಿದ್ದನಂಗೆ ಮಾಡ್ತಿ ಮತ್ತೆ.
ಅಂತದೇನಾತ?
ನೀ ಬೇಜಾರಾಗ್ಬಾರ್ದು, ನೀ ಶಾಕ್ ಆಗ್ಬಾರ್ದು.
ಇಲ್ಲ ತಗೋ, ಇಲ್ಲ ತಗೋ ಹೇಳ.
ನಿಮ್ಮ ಫ್ರೆಂಡ್ ಬಂದು ನೋಡು, ಆಕಿದೆ ಏನು ಕೇಳು.
ನಿನ್ ಜೊತೆ ಆಮೇಲೆ ಮಾತಾಡ್ದಂತಡಿ. ಏನಾತ?
ಏನಿಲ್ಲ, ಟೈಮ್ ತಗೊಳಣ.
ಹೌದಾ?
ಹ್ಮ್.
ಮತ್ತೇನ ಹೇಳಿಲ್ಲ ಅವ?
ಇಲ್ಲ, ಏನ್ ಹೇಳಿಲ್ಲ.
ಸರಿ, ಹೌದಾ? ನೀ ಏನ ಹೇಳ್ಬೇಕಂದೆ?
ನಿಮ್ಮ ಫ್ರೆಂಡ್ ಅದಾನ ಬಸವಂತ ಶಂಕರು ಎದಕ್ಕೆ ಬಂದ್ರು? ಶಂಕರು ಬಸವಂತ ನೀವಿಬ್ರು ಬಂದಿದ್ದು ಭಾರಿ ಚಲೋ ಆತ. ನಿಮ್ಮ ಹತ್ರ ಒಂದು ಸತ್ಯನ ಬಿಚ್ಚಿಡ್ಬೇಕು.
ಏನದ?
ನಾವ್ ಹೇಳಿದ್ರೆ ನೀವು ಎಲ್ಲರೂ ಶಾಕ್ ಹಾಕಿರಿ ಅಂತ ನನಗೆ ಗೊತ್ತೈತಿ.
ಏನ್ ಅನ್ನೋದ್ ಬಾಯ್ ಬಿಟ್ಟಾರ ಹೇಳ. ಆಗಲಿ ನಾನು ಹೇಳ್ತೇನೆ ಹೇಳ್ತೇನೆ ಅಂತಿದಿ, ಶಾಕ್ ಮ್ಯಾಕ್ ಶಾಕ್ ಕೊಡ ಆತಿದಿ.
ನಿಧಿ, ನಾ ಭಾಳ ಅನ್ಯಾಯ ಮಾಡಿಬಿಟ್ಟೆ. ಯಾರಿಗೆ ಮಾಡಬಾರ್ದು ಅನ್ಯಾಯ ನಿನಗೆ ಮಾಡಿಬಿಟ್ಟೆ. ಆದ್ರೆ ನೀ ನನಗೆ ಕ್ಷಮಿಸಬೇಕು ನಿಧಿ. ಅದು ಏನಪ್ಪ ಅಂತಂದ್ರೆ, ಒಂದು ಹೆಣ್ಣಿಗೆ ನಾ ಮಾಡಬಾರ್ದಿತ್ತು, ನಿಂಗೆ ರಾತ್ರಿ ಮಕ್ಕಂಡ ತಾಳಿ ಕಟ್ಟಿದ್ದು ನಾನ ನಿಧಿ.
ನೀನಾ?
ನಿಜವಾಗ್ಲೂ ನಾನ ನಿಂಗೆ ತಾಳಿ ಕಟ್ತವ ನಾನ ನಿಧಿ.